ಮಾನ್ಯ ಮುಖ್ಯಮಂತ್ರಿಗಳೇ, ಏನ್ ಮಾಡ್ತಾ ಇದ್ದೀರಿ? ಜನರ ಜೊತೆ ಆಟ ಆಡ್ತಿದ್ದೀರಾ? ಅಹಿಂದ ನಾಯಕ ಅಂತ ಜನರು ಬಿರುದು ಕೊಟ್ಟಿದ್ರೆ ನೀವು ಅಹಿಂದ ನಾಯಕನ ಅಥವಾ ಹೈಕಮಾಂಡ್ ಪರವಾದ ಸೇವಕನ ಗೊತ್ತಾಗ್ತಾ ಇಲ್ಲ. ರಾಜ್ಯದ ಜನರ 167 ಕೋಟಿ ಹಣದ ಕತೆ ಏನ್ ಸ್ವಾಮಿ? ಈ ರಾಜ್ಯದ ಜನ ನಿಮ್ಮನ್ನ ಮುಖ್ಯಮಂತ್ರಿ ಮಾಡಿರೋದು ರಾಜ್ಯದ ಜನರ ಆಶೋತ್ತರಗಳಿಗೆ ಸ್ಪಂದಿಸಿ ಅಂತೇಳಿ, ನೀವು ಹೈಕಮಾಂಡ್ನ ಸೇವಕರಾಗಿ ಅವ್ರು ಹೇಳೋದಕ್ಕೆಲ್ಲ ತಲೆಯಾಡಿಸಿ ಅಂತ ಅಲ್ಲ ಸ್ವಾಮಿ. ಇವತ್ತಿಗೂ ಕೂಡ ಎಷ್ಟೋ ಸಮುದಾಯಗಳಿಗೆ ಒಂದು ಜಾತಿ ಅಸ್ಮಿತೆ ಇಲ್ಲ ಕಣ್ರಿ, ಒಂದು ರೇಷನ್ ಕಾರ್ಡ್ ಇಲ್ಲ. ಆ ಸಮುದಾಯಗಳಿಗೆ ಮಾಡಿದ ದ್ರೋಹ ಅಲ್ವಾ ಇದು, ವಂಚನೆ ಅಲ್ವಾ? ದೇವರಾಜ ಅರಸು ಯಾವುದೇ ಪ್ರಬಲ ಒತ್ತಡಗಳಿಗೆ ಮಣಿಯದೆ ಹಾವನೂರು ಆಯೋಗವನ್ನ ಹೊರ ಜಾರಿಗೆ ತಂದ್ರು. ಆದ್ರೆ ನೀವು ಸಿದ್ದರಾಮಯ್ಯನವರೇ, ನೀವೆಲ್ಲಿ, ದೇವರಾಜ ಅರಸು ಎಲ್ಲಿ? ಜಾತಿ ಜನಗಣತಿಯೋ ಜನರ ಜೊತೆಗಿನ ಆಟವೋ? ಜನಶ್ರೀ ನ್ಯೂಸ್ನ ವಿಶೇಷ ಚರ್ಚೆಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಕೆಜೆಹಳ್ಳಿ ಸುರೇಶ್. ಪ್ರಿಯ ವೀಕ್ಷಕರೇ, ರಾಜ್ಯ ಸರ್ಕಾರ ಈ ರಾಜ್ಯದ ಜನತೆಗೆ ಒಂದು ದೊಡ್ಡ ಶಾಕ್ ಕೊಟ್ಟಿದೆ. ಯಾವುದು ಆ ಶಾಕ್ ಅಂದರೆ, ಜಾತಿ ಜನಗಣತಿಯನ್ನು ಮತ್ತೆ ಮರು ಜನಗಣತಿ ಮಾಡ್ತೇವೆ, ಮರು ಸರ್ವೆ ಮಾಡ್ತೇವೆ ಅಂತ ಹೇಳಿರುವಂಥದ್ದು. ಇನ್ನೇನು ಜಾತಿ ಜನಗಣತಿ ಸಂಪುಟದಲ್ಲಿ ಒಪ್ಪಿಗೆಯನ್ನು ಪಡೆದು ಅನುಷ್ಠಾನ ಆಗೇ ಬಿಡ್ತು ಅಂತೇಳಿ ಜನ, ಅದರಲ್ಲೂ ತಳ ಸಮುದಾಯದ ಜನ, ಅಹಿಂದ ವರ್ಗದ ಜನ, ಅಲೆಮಾರಿ ಜನ, ಸಮುದಾಯದ ಅಸ್ತಿತ್ವ ಇಲ್ಲದೆ ಜನ, ಯಾವಾಗ ನಮ್ಮಗಳ ಮಾಹಿತಿ ಬಹಿರಂಗ ಆಗುತ್ತೋ, ಯಾವಾಗ ನಮ್ಮ ಬದುಕು ಹಸನಾಗತ್ತೋ ಅಂತೇಳಿ ಚಾತಕ ಪಕ್ಷಿಯಂತೆ ಕಾಯ್ತಾ ಕುಳಿತಿದ್ರೆ, ಈಗ ರಾಜ್ಯದ ಮುಖ್ಯಮಂತ್ರಿಗಳು ಒಂದು ಹೊಸ ಬಾಂಬನ್ನು ಸಿಡಿಸಿದ್ದಾರೆ. ಅದು ಆಘಾತಕಾರಿ. ಇಲ್ಲ, ನಾವು ಜಾತಿ ಗಣತಿಯನ್ನು ಮತ್ತೆ ಸರ್ವೆ ಮಾಡ್ತೇವೆ, ಹೊಸದಾಗಿ ಮಾಡ್ತೇವೆ ಅಂತ. ಅದಕ್ಕೆ ನಾವು ಟೈಟ್ಲ್ ಕೊಟ್ಟಿದ್ದು, ಇದು ಜಾತಿ ಜನಗಣತಿಯೋ ಅಥವಾ ಜನರ ಜೊತೆಗಿನ ಆಟವೋ? ಮಾನ್ಯ ಮುಖ್ಯಮಂತ್ರಿಗಳೇ, ಏನು ಮಾಡ್ತಾ ಇದ್ದೀರಿ? ಜನರ ಜೊತೆ ಆಟ ಆಡ್ತಿದ್ದೀರಾ? ನಿಮಗೆ ಯಾಕೆ ಅಹಿಂದ ನಾಯಕ ಅಂತ ಜನರು ಬಿರುದು ಕೊಟ್ಟಿದ್ರೆ ನೀವು ಅಹಿಂದ ನಾಯಕನ ಅಥವಾ ಹೈಕಮಾಂಡ್ ಪರವಾದ ಸೇವಕನ ಗೊತ್ತಾಗ್ತಾ ಇಲ್ಲ. ನೋಡಿ, ನೀವು ಜನ ಏನು ಕೇಳಿರಲಿಲ್ಲ, ಆದರೆ ಇಂಥದ್ದೊಂದು ಅವಶ್ಯಕತೆ ಇತ್ತು. ನೀವು ಮೊದಲ ಬಾರಿಗೆ ಮುಖ್ಯಮಂತ್ರಿಯಾದಾಗ ನಾವು ಸಾಮಾಜಿಕ ಮತ್ತು ಶೈಕ್ಷಣಿಕ ಆರ್ಥಿಕ ಸ್ಥಿತಿಯನ್ನು ಅಧ್ಯಯನ ಮಾಡಲು ಒಂದು ಸಮೀಕ್ಷೆ ಮಾಡ್ತೇವೆ ಅಂತೇಳಿ ನೀವೇ ರೆಡಿ ಮಾಡಿದ್ರಿ, ನೀವೇ ಘೋಷಣೆ ಮಾಡಿದ್ರಿ. ಘೋಷಣೆ ಮಾಡಿದ್ಮೇಲೆ ಅದಕ್ಕೆ ಕಾಂತರಾಜು ಆಯೋಗವನ್ನು ನೇಮಕ ಮಾಡಿದ್ರಿ. ಇದು ಯಾವ ಉದ್ದೇಶಕ್ಕೋಸ್ಕರ ಅಂತಂದರೆ, ರಾಜ್ಯದ ಬಡ ಜನರ, ನೊಂದ ಜನರ ಏನು ದಮನಿತ ಜನರ ಬದುಕು ಯಾವ ರೀತಿ ಇದೆ, ಅವರ ಸಾಮಾಜಿಕ ಸ್ಥಿತಿ ಹೇಗಿದೆ, ಅವರ ಆರ್ಥಿಕ ಪರಿಸ್ಥಿತಿ ಹೇಗಿದೆ, ಅವರ ಶೈಕ್ಷಣಿಕ ಗುಣಮಟ್ಟ ಯಾವ ಸ್ಥಿತಿಯಲ್ಲಿದೆ, ಇದನ್ನೆಲ್ಲವೂ ಕೂಡ ನಾವು ಕೂಲಂಕುಷವಾಗಿ ಅಧ್ಯಯನ ಮಾಡಬೇಕು. ಹಾಗಾಗಿ ನಾವು ಜಾತಿ ಸಮೀಕ್ಷೆಯನ್ನು ಮಾಡ್ತೇವೆ ಅಂತೇಳಿ ಹೇಳಿ ಅದಕ್ಕೊಂದು ಕಾಂತರಾಜ್ ಆಯೋಗವನ್ನು ನೇಮಕ ಮಾಡಿ ಹಣವನ್ನು ಕೂಡ ಬಿಡುಗಡೆ ಮಾಡಿದ್ರಿ. 167 ಕೋಟಿ ಹಣವನ್ನು ಈ ಸಮೀಕ್ಷೆಯನ್ನು ನಡೆಸೋದಕ್ಕೆ ನೀವು ಬಿಡುಗಡೆ ಮಾಡಿದ್ರಿ. ಹಾಗಿದ್ರೆ ಈಗ ನೀವು ಹೇಳ್ತಾ ಇದ್ದೀರಿ ಮತ್ತೊಮ್ಮೆ ಸಮೀಕ್ಷೆ ಮಾಡ್ತಿದ್ದೀವಿ ಅಂತೇಳಿ. ರಾಜ್ಯದ ಜನರ 167 ಕೋಟಿ ಹಣದ ಕತೆ ಏನು ಸ್ವಾಮಿ? ಹೊಳೆಯಲ್ಲಿ ಹುಣಸೆಹಣ್ಣು ತೊಳೆದಂಗಾಯ್ತು ಅಂತಾರಲ್ಲ, ಹಂಗಾಯ್ತಾ ಈ ಕತೆ ಅಂತ. ರಾಜ್ಯದ ಮುಖ್ಯಮಂತ್ರಿಗಳು, ಈ ರಾಜ್ಯ ಸರ್ಕಾರ ಕಾಂತರಾಜ್ ಆಯೋಗ ಸುದೀರ್ಘವಾಗಿ ಅಧ್ಯಯನ ಮಾಡಿ ರಾಜ್ಯ ಸರ್ಕಾರಕ್ಕೆ ಕೊಡ್ತಲ್ಲ ಈ ವರದಿಯನ್ನ, ಶೈಕ್ಷಣಿಕ ಸಮೀಕ್ಷೆಯನ್ನು ಯಾಕೆ ಪುರಸ್ಕರಿಸಲಿಲ್ಲ ಅನ್ನುವಂಥ ಪ್ರಶ್ನೆಗಳಿದ್ದಾಗ ನಮಗೆ ಗೊತ್ತಾಗುವಂಥದ್ದು ಏನು ಅಂದರೆ, ಈ ಶೈಕ್ಷಣಿಕ ಸಮೀಕ್ಷೆಗೆ ಬಲಾಢ್ಯ ಜಾತಿಗಳ, ಮುಂದುವರೆದ ಜಾತಿಗಳ ಒಪ್ಪಿಗೆ ಇಲ್ಲ. ಯಾಕೆ ಅಂದರೆ ಈ ಸೋರಿಕೆಯಾದ ಮಾಹಿತಿಗಳ ಪ್ರಕಾರ ಈ ಬಲಾಢ್ಯ ಜಾತಿಗಳ ಸಂಖ್ಯೆ ಅದಲು ಬದಲಾಗಿದೆ. ನಂಬರ್ 1 ಸ್ಥಾನದಲ್ಲಿದ್ದರು, ನಂಬರ್ 2, ಹೀಗೆ ಈ ರಾಜಕೀಯದ ಪಾರುಪತ್ಯವನ್ನ ನಾವೇ ಅನುಭವಿಸಬೇಕು, ನಮ್ಮದೇ ಡಾಮಿನೇಟ್ ಅಂತ ಹೇಳ್ತಾ ಇದ್ದ ಸಮುದಾಯಗಳ ಜನಸಂಖ್ಯೆ ಕಡಿಮೆ ಆಗಿದೆ, ಮತ್ಯಾವುದೋ ಸಮುದಾಯದ ಜನಸಂಖ್ಯೆ ಏರಿಕೆ ಆಗಿದೆ. ಇದು ಆ ಸಮುದಾಯಗಳಿಗೆ ಇಷ್ಟ ಆಗಿಲ್ಲ. ಹಾಗಾಗಿ ಈ ಜಾತಿ ಸಮೀಕ್ಷೆಯನ್ನ ಅವು ವಿರೋಧ ಮಾಡ್ತಾ ಇದ್ದಾವೆ. ಇರಲಿ, ಜೊತೆಗೆ ರಾಜ್ಯದ ಪ್ರಭಾವಿ ಮಠಾಧೀಶರು ಈ ಸಮೀಕ್ಷೆಗೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕೆ ಕೆಲ ಮಠಾಧೀಶರು ಈ ಸಮೀಕ್ಷೆಗೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ ಅಂತಂದ್ರೆ, ಅವರಿಗೆ ಆಯಾ ಸಮುದಾಯದ ಆದ್ಯತೆ ಬಹಳ ಮುಖ್ಯ ಆಗತ್ತೆ. ಅವರು ನಿರೀಕ್ಷೆ ಮಾಡಿದಂಥ ಒಂದು ವರದಿ ಆ ಸಮೀಕ್ಷೆಯಲ್ಲಿ ಬರಲಿಲ್ಲ, ಸಹಜವಾಗಿ ಅದು ವಿರೋಧ ವ್ಯಕ್ತ ಆಗಿದೆ. ಇನ್ನೊಂದು ಮತ್ತ್ಯಾಕೆ ವಿರೋಧ ಅಂದರೆ, ಸ್ವಪಕ್ಷದಲ್ಲೇ ಇರುವಂತಹ ಪ್ರಬಲ ಸಮುದಾಯದ ಕಾಂಗ್ರೆಸ್ನ ನಾಯಕರು, ಸಚಿವರುಗಳು ಈ ಒಂದು ಸಮೀಕ್ಷೆಗೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕೆ ಅಂದರೆ ಸಹಜವಾಗಿ ಈ ಒಂದು ಸಮೀಕ್ಷೆಯನ್ನು ಅವರಿಗೆ ಒಪ್ಕೊಳ್ಳೋಕ್ಕಾಗಿಲ್ಲ. ಇನ್ನೊಂದೇನು ಅಂಶ ಹೇಳಲಾಗ್ತಿದೆ ಅಂತಂದರೆ, ಇದು ತುಂಬ ಹಳೆಯ ಸಮೀಕ್ಷೆ, ಇದು ಹತ್ತತ್ರ ತಯಾರಾಗಿ ಒಂದು 9ರಿಂದ 10 ವರ್ಷ ಆಗಿದೆ, ಹಾಗಾಗಿ ಇದು ಅಪ್ಡೇಟ್ ಅಲ್ಲ, ಇದು ಬೇಕಾಗಿಲ್ಲ ಅಂಥೇಳಿ ಇದು ತುಂಬ ಹಳೆಯ ಸಮೀಕ್ಷೆ, ಇದನ್ನು ನಾವು ಒಪ್ಕೊಳ್ಳಲ್ಲ. ಆಮೇಲೆ ಇದು ವೈಜ್ಞಾನಿಕ ಅಲ್ಲ, ಯಾಕೆಂದರೆ ನಮ್ಮ ಮನೆಗಳಿಗೆ ಬಂದೇ ಇಲ್ಲ ಅಂತೇಳಿ ಎಷ್ಟೋ ಜನರು ಹೇಳ್ತಾ ಇದ್ದಾರೆ.
ಆದರೆ ವೈಜ್ಞಾನಿಕ ಸಮೀಕ್ಷೆ ಅಂದರೆ ಏನು? ಮುಖ್ಯಮಂತ್ರಿಗಳೇ, ನೀವೇ ಹೇಳ್ತಿದ್ರಿ 1931 ಏನೋ ಸ್ವಾತಂತ್ರ್ಯ ಪೂರ್ವದಲ್ಲಿ ಒಂದು ನಮಗೆ ಕೊನೆಗೆ ಸಿಗುವಂಥದ್ದು ಒಂದು ಯಾವುದಪ್ಪ ಅಂತಂದರೆ ಅದೇ ನಮಗೆ ದಾಖಲೆ. ಆ ನಂತರ ಆದಂಥ ಸ್ವಾತಂತ್ರ್ಯ ಪೂರ್ವದಲ್ಲಿ ಆದಂಥ ಒಂದು ಸಮೀಕ್ಷೆ. ಆ ನಂತರ ಇದುವರೆಗೂ ಇಡೀ ದೇಶದಾದ್ಯಂತ ಸಮಗ್ರ ಜನಗಣತಿ ಆಗಿಲ್ಲ. ಅಂದರೆ ನಮ್ಮ ವ್ಯವಸ್ಥೆ, ನಮ್ಮ ಸರ್ಕಾರಗಳು ಅದೆಷ್ಟು ಬೇಜವಾಬ್ದಾರಿತನದಿಂದ ಮತ್ತು ಈ ದೇಶದ ಜನರ ಸಾಮಾಜಿಕ ಪರಿಸ್ಥಿತಿಯನ್ನು ಯಾವ್ಯಾವ ಜಾತಿಗಳು ಯಾವ್ಯಾವ ಸ್ಥಿತಿಯಲ್ಲಿ ನರಳ್ತಾ ಇದ್ದಾವೆ ಅನ್ನೋ ಅರ್ಥ ಮಾಡ್ಕೊಳ್ಳೋದು ಬೇಕಾಗಿಲ್ಲ. BP Mandal ಅವರ ಒಂದು ವರದಿ ಬಂದಾಗ ಅದನ್ನು ಮಂಡಲ್ ಅಲ್ಲ, ಅದು ಕಮಂಡಲ್ ಅಂತೇಳಿ ಅಂದಿನ ನಾಯಕರುಗಳು, ಅಂದಿನ BJPಯ ನಾಯಕರು ವಿರೋಧ ವ್ಯಕ್ತಪಡಿಸಿದ್ರು. ಹಾವನೂರು ಆಯೋಗ ಬಂದಾಗ ಯಾರು, ದೇವರಾಜ ಅರಸು ಅವರು ಮುಖ್ಯಮಂತ್ರಿಯಾಗಿದ್ದಾಗ ಹಾವನೂರು ಆಯೋಗ ವರದಿ ಕೊಡ್ರಿ ಅಂತೇಳಿ ಕೇಳ್ತಾರೆ. LG ಹಾವನೂರವರು ವರದಿಯನ್ನು ಕೊಡ್ತಾರೆ. ಆಗ LG Havanur ಆಯೋಗದ ವರದಿಯನ್ನು ಪ್ರಬಲ ಜಾತಿಗಳು ವಿರೋಧ ವ್ಯಕ್ತಪಡಿಸ್ತವೆ, ಹರಿದಾಕ್ತಾರೆ. ಆದರೂ ಕೂಡ ದೇವರಾಜ ಅರಸವರು ಅದ್ಯಾವುದನ್ನು ಲೆಕ್ಕಿಸದೆ ತಳ ಸಮುದಾಯಗಳಿಗೆ, ಅತಂತ್ರ ಸಮುದಾಯಗಳಿಗೆ, ತಬ್ಬಲಿ ಸಮುದಾಯಗಳಿಗೆ, ಹಿಂದುಳಿದ ವರ್ಗಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಗಟ್ಟಿಯಾಗಿ ನಿಂತು ಯಾರ ವಿರೋಧವನ್ನು ಲೆಕ್ಕಿಸದೆ ಹಾವನೂರು ಆಯೋಗವನ್ನು ಜಾರಿ ಮಾಡ್ತಾರೆ. ಹಾಗಾಗಿ ಇವತ್ತಿಗೂ ಕೂಡ ಒಂದು ರೀತಿ ಬ್ಯಾಕ್ವರ್ಡ್ ಕ್ಲಾಸಸ್ಗೆ ಹಾವನೂರು ಆಯೋಗ ಒಂದು ರೀತಿ ಬೈಬಲ್ ಇದ್ದ ಹಾಗೆ ಅಂತ ಹೇಳ್ತಾರೆ. ಹೀಗೆ ನೀವು ಪ್ರಾರಂಭದಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಏನು ಈ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಇಡೀ ಭಾರತದಲ್ಲೇ ಮೊಟ್ಟ ಮೊದಲು ಇದೊಂದು ಎಲ್ಲ ವರ್ಗದ ಸ್ಥಿತಿಗತಿಯನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಮಾಡಿರುವಂಥ ಒಂದು ಒಳ್ಳೆಯ ಅಧ್ಯಯನ ಅಂಥೇಳಿ ನಿಮ್ಮನ್ನೇ ನೀವು ಬೆನ್ತೊಟ್ಕೊಳ್ತಾ ಇದ್ರಿ, ಲೇಖನಗಳನ್ನೆಲ್ಲ ಬರೆದ್ರಿ. ಕೊನೆಗೆ ನಿಮ್ಮದೇ ಸರ್ಕಾರ ಇದ್ದಾಗ ಅದನ್ನು ಪೂರ್ಣ ಮಾಡೋಕ್ಕಾಗಲಿಲ್ಲ. ಏನು ಮಧ್ಯಂತರ ವರದಿ ಕೊಡ್ತು, ಏನೇನೋ ಕಾರಣಗಳನ್ನ ಕೊಟ್ಟು ಅದನ್ನು ನೀವು ಅನುಷ್ಠಾನ ಮಾಡಲಿಲ್ಲ. ಅಷ್ಟೊತ್ತಿಗೆ ನಿಮ್ಮ ಸರ್ಕಾರ ಬಿದ್ದೋಯ್ತು. ಕೊನೆಗೆ ನೀವು ವಿರೋಧ ಪಕ್ಷದಲ್ಲಿರ್ತೀರಿ. ಆಗ ವಿರೋಧ ಪಕ್ಷದಲ್ಲಿದ್ದ ನೀವು ಅಧಿಕಾರದಲ್ಲಿದ್ದಂಥ BJP ಸರ್ಕಾರ ಕೇಳ್ತೀರಿ, ನಾನು ಅಧಿಕಾರದಲ್ಲಿದ್ದಾಗ ಸಾಮಾಜಿಕ ಸಮೀಕ್ಷೆಗೆ, ಜಾತಿ ಸಮೀಕ್ಷೆಗೆ ಅವಕಾಶ ಮಾಡಿಕೊಟ್ಟಿದ್ದೆ, ಹಣ ಬಿಡುಗಡೆ ಮಾಡಿದ್ದೆ, ಅದು ನಡೆಸಿದ್ದೆ, ಅದನ್ನು ನೀವು ಸಂಪುಟದ ಮುಂದೆ ತಂದು ಅದನ್ನು ಅನುಷ್ಠಾನಗೊಳಿಸಿ ಅಂತೇಳಿ ಸರ್ಕಾರದ ವಿರುದ್ಧ ಕೆಂಡಾಮಂಡಲಾಗಿ ನೀವು ಭಾಷಣ ಬಗಿತಾ ಇದ್ರಿ, ಭಾಷಣ ಮಾಡ್ತಾ ಇದ್ರಿ, ಆಗ್ರಹ ಪಡಿಸ್ತಾ ಇದ್ರಿ. ಕೊನೆಗೆ ನಿಮ್ಮದೇ ಸಮ್ಮಿಶ್ರ ಸರ್ಕಾರ ಬರುತ್ತೆ, ಅದನ್ನು ನೀವು ತಲೆನೇ ಕೆಡಿಸ್ಕೊಳ್ಳಲ್ಲ. ಕೊನೆಗೆ ನೀವು ಅಧಿಕಾರಕ್ಕೆ ಬರ್ತೀರಿ, ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗ್ತೀರಿ. ನಿಮಗೆ ಅವಕಾಶ ಇತ್ತು, ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಮತ್ತೊಬ್ಬರು ಅಧ್ಯಕ್ಷರಾಗಿರ್ತಾರೆ. ಆದರೆ ಅದನ್ನು ತರಿಸ್ಕೊಂಡು ಬಹಳ ಬೇಗ ಅದನ್ನು ಜಾರಿ ಮಾಡೋದಕ್ಕೆ ಎಲ್ಲ ಅವಕಾಶಗಳಿದ್ರೂ ಕೂಡ ಮತ್ತೆ ನೀವು ಮೀನಾಮೇಷ ಎಣಿಸ್ತೀರಿ. ಏನು ಲೋಕಸಭಾ ಚುನಾವಣೆ ಆಗಲಿ ಯಾಕೆ ತಲೆನೋವು ಅಂತೇಳಿ ಸುಮ್ಮನಾಗ್ತೀರಿ, ಆಮೇಲೆ ಮತ್ತೆ ಅನುಷ್ಠಾನಗೊಳಿಸ್ಬೇಕು ಅಂತೇಳಿ ತರಿಸ್ಕೊಳ್ತೀರಿ, ಇದನ್ನು ಸಂಪುಟದ ಮುಂದೆ ಇಟ್ಟಿದ್ದೀವಿ ಅಂಥೇಳಿ ಹೇಳ್ತೀರಿ. ಕೊನೆಗೆ ಯಾವಾಗ ಪ್ರಬಲವಾಗಿ ವಿರೋಧ ವ್ಯಕ್ತ ಆಗುತ್ತೆ ಸುಮ್ಮನಾಗ್ತೀರಿ, ಮತ್ತೆ ಹಿಂದೇಟಾಗ್ತೀರಿ. ಈಗ ಹೇಳ್ತಾ ಇದ್ದೀರಿ ಇದು ನನ್ನ ನಿರ್ಧಾರ ಅಲ್ಲ, ಇದು ಹೈಕಮಾಂಡ್ನ ನಿರ್ಧಾರ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನೀವು ಹೈಕಮಾಂಡ್ನ ಮುಖ್ಯಮಂತ್ರಿಯೋ ಈ ರಾಜ್ಯದ ಪ್ರಜಾಪ್ರಭುತ್ವದ ಏನು ಆಶಯದಲ್ಲಿ ಮತ ಹಾಕದಂಥ ಅವರ ಮುಖ್ಯಮಂತ್ರಿಯೋ ಗೊತ್ತಿಲ್ಲ. ಈ ರಾಜ್ಯದ ಜನ ನಿಮ್ಮನ್ನು ಮುಖ್ಯಮಂತ್ರಿ ಮಾಡಿರೋದು, ಈ ರಾಜ್ಯದ ಜನ ಶಾಸಕರನ್ನ ಆಯ್ಕೆ ಮಾಡಿ ಆ ಶಾಸಕರು ನಿಮ್ಮನ್ನೆಲ್ಲ ಮುಖ್ಯಮಂತ್ರಿ ಮಾಡಿದ್ದು ಯಾವುದಕ್ಕಪ್ಪ ಅಂದರೆ ರಾಜ್ಯದ ಜನರ ಆಶೋತ್ತರಗಳಿಗೆ ಸ್ಪಂದಿಸಿ ಅಂತೇಳಿ ಹೊರತು ನೀವು ಹೈಕಮಾಂಡ್ನ ಸೇವಕರಾಗಿ ಅವ್ರು ಹೇಳೋದಕ್ಕೆಲ್ಲ ತಲೆಯಾಡಿಸಿ ಅಂತ ಅಲ್ಲ ಸ್ವಾಮಿ. ನೀವು ಏನು ಸದಾಶಿವ ಆಯೋಗ ವರದಿನ ತರಿಸ್ಕೊಳ್ತೀರಾ, ತರಿಸ್ಕೊಳ್ಳೋದಕ್ಕೆ ಅವಕಾಶ ಇತ್ತು. ಆಮೇಲೆ ಕಾಂತರಾಜ್ ಆಯೋಗ ವರದಿನ ತರಿಸ್ಕೋಬೇಕಾಗಿತ್ತು. ಅದನ್ನು ಸದನದಲ್ಲಿ ಚರ್ಚೆಗೆ ಒಳಪಡಿಸ್ಬೇಕಾಗಿತ್ತು. ಏನಾಗಿದೆ ಸಮಸ್ಯೆ, ಅದನ್ನು ಅನುಷ್ಠಾನ ಮಾಡ್ತೀವೋ ಬಿಡ್ತೀವೋ ಅದು ಬೇರೆ ಪ್ರಶ್ನೆ. ಈಗ ಆದಂಥ ಅಧ್ಯಯನದಲ್ಲಿ ಏನೆಲ್ಲ ಒಳ್ಳೊಳ್ಳೆಯ ಅಂಶಗಳಿದ್ದಾವೆ, ಎಷ್ಟು ಪ್ರಮಾಣದಲ್ಲಾಗಿದೆ, ವೈಜ್ಞಾನಿಕವಾಗಿ ಎಷ್ಟು ಪ್ರಮಾಣದಲ್ಲಿ ಕೆಲಸ ಮಾಡಿದ್ದಾರೆ, ಅದನ್ನೆಲ್ಲ ಚರ್ಚೆ ಸದನದಲ್ಲಿ ಚರ್ಚೆಗೆ ಒಳಪಡಿಸಬೇಕಾಗಿತ್ತು. ಆನಂತರ ರಾಜ್ಯದ ಮುಂದೆ ನೀವು ತೆರೆದಿಡಬೇಕಾಗಿತ್ತು. ಆದರೆ ಆ ಕೆಲಸನ ನೀವು ಮಾಡೋದೇ ಇಲ್ಲ. ಸುಮ್ಮನೆ 167 ಕೋಟಿ ಹಣವನ್ನು ವೇಸ್ಟ್ ಮಾಡ್ತೀರಿ. ಈ ರಾಜ್ಯದ ಶಿಕ್ಷಕರು ಪಾಪ ಏನು ಕಾಂತರಾಜ ಆಯೋಗದ ಒಂದು ತಂಡ, ಎಲ್ಲ ಅಧಿಕಾರಿಗಳು ಕಷ್ಟಪಟ್ಟು ಕೆಲಸ ಮಾಡಿರ್ತಾರೆ. ಈಗ ಅದನ್ನು ಹೇಳ್ತೀರಿ ಅವೈಜ್ಞಾನಿಕ. ಆಯ್ತಪ್ಪ, ಒಂದು ವೇಳೆ ಈಗ ನೀವೇನು ಒಂದು 90 ದಿನಗಳ ಒಳಗಡೆ ಮತ್ತೊಂದು ಹೊಸ ಮರು ಸರ್ವೆಯನ್ನು ಮಾಡ್ತೀನಿ ಅಂತ ಹೇಳ್ತೀರಿ, ಅದನ್ನು ತರಿಸ್ಕೊಳ್ಳಿ. ಒಂದು ವೇಳೆ ಏನಾದರೂ ಆ ಒಂದು ವರದಿ ಮತ್ತೆ ಅದೇ ಬಲಾಢ್ಯ ಜಾತಿಗಳ ಜನಸಂಖ್ಯೆ ಕಡಿಮೆ ಇದೆ ಅಂತ ಹೇಳಿ ಬಂದಾಗ, ಆ ಒಂದು ಸುದ್ದಿ ಗೊತ್ತಾದಾಗ, ಬಹಿರಂಗ ಆದಾಗ, ಮತ್ತೆ ಪ್ರಬಲ ಜಾತಿಗಳ ವಿರೋಧ ವ್ಯಕ್ತಪಡಿಸಿದಾಗ ಅದಕ್ಕೆ ಸೊಪ್ಪು ಹಾಕದೆ ಜಾರಿ ಮಾಡುವಂಥ ಮಾನಸಿಕ ಸ್ಥೈರ್ಯ, ನೈತಿಕತೆ ನಿಮಗಿದೆಯಾ? ಇದ್ರೆ ಮಾತ್ರ ಮಾಡಿಸಿ, ಇಲ್ಲ ಅಂದರೆ ಸುಮ್ಮನೆ ಇರಿ. ನೋಡ್ರಿ, ಯಾವ ವರದಿಯೂ ಕೂಡ 100ಕ್ಕೆ 100% ವೈಜ್ಞಾನಿಕವಾಗಿರೋದಕ್ಕಾಗಲ್ಲ. ಸಣ್ಣ ಪುಟ್ಟ ಲೋಪಗಳಿರ್ತವೆ. ಕಾಂತರಾಜ್ ಅವರು ಹೇಳಿದ ಹಾಗೆ ಎಲ್ಲೋ ಒಂದಷ್ಟು ಕಡೆ ನಾವು ಭೇಟಿ ಕೊಟ್ಟಿಲ್ಲ ಹೊರತು ಬಹುತೇಕ 100ಕ್ಕೆ 70-80% ನಾವು ಎಲ್ಲ ರೀತಿಯಲ್ಲೂ ಮಾಹಿತಿಗಳನ್ನು ಕಲೆ ಹಾಕಿ ಈ ವರದಿಯನ್ನು ತಯಾರಿಸಿದ್ದೇವೆ. ಕೊನೆ ಪಕ್ಷ ಅವರು ಏನು ಕಲೆಕ್ಟ್ ಮಾಡಿದ್ದಾರೆ, ಯಾವೆಲ್ಲ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಯಾವ್ಯಾವ ಸಮುದಾಯದ ಸ್ಥಿತಿ ಏನೆಲ್ಲ ಇದೆ, ಆ ತಾಳೆ ಆಗ್ತಾ ಇದೆಯಾ ಇಲ್ಲೋ ಅನ್ನೋದನ್ನು ಸ್ವಲ್ಪ ಚರ್ಚೆಗಾರರು ಒಳಪಡಿಸ್ಬೋದಿತ್ತಲ್ಲ.
ಅಂದರೆ ಇದರಿಂದ ಅರ್ಥ ಆಗೋದೇನು ಅಂದರೆ, ಈ ಅಹಿಂದ, ಜನಪರ, ದಲಿತ, ದಮನಿತ ಸಮುದಾಯಗಳ ಪರವಾದಂಥ ಕಾಳಜಿ ಅನ್ನುವಂಥ ಮಾತುಗಳು ಕೇವಲ ಬೂಟಾಟಿಕೆ, ಅವು ಚುನಾವಣೆಗೆ ಬೇಕಾಗುವ ಮತದ ಸರಕುಗಳು. ಅಲ್ಟಿಮೇಟ್ ಆಗಿ ನಾವು ಫ್ಯೂಡಲ್ ಮನಸ್ಥಿತಿಗೆ ಒಳಗಾಗಿ ಪ್ರಬಲ ಜಾತಿಗಳ ವಿರೋಧವನ್ನು ಕಟ್ಟಿಕೊಳ್ಳೋದಕ್ಕೆ ನಮಗೆ ಆಗೋದಿಲ್ಲ, ನಾವು ಹೈಕಮಾಂಡ್ ಮಾತನ್ನ ಮೀರೋದಿಲ್ಲ. ನಾವೇನಿದ್ರು ಸುಮ್ಮನೆ ಚುನಾವಣೆಯ ಸಂದರ್ಭದಲ್ಲಿ ಜನಸಾಮಾನ್ಯರನ್ನ ಸೆಳೆಯೋದಿಕ್ಕೆ ನಾನು ಇಂಥ ಅಹಿಂದ ನಾಯಕ, ನಾನು ಹೀಗೆ ಜನಪರವಾಗಿದ್ದಂತನು, ನಾನು ಹಾಗೆ, ನಾನು ಹೀಗೆ ಅಂತೇಳಿ ಯಾಕೆ ಮಾತುಗಳನ್ನ ಆಡ್ತೀರಿ? ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನೀವೇನಾದರೂ ಒಂದು ಸ್ಟಫನ್ನು ತೆಗೆದುಕೊಂಡು ಸರಿಯಾದ ನಿಲುವನ್ನು ತೆಗೆದುಕೊಂಡು ಕಾಂತರಾಜ್ ಆಯೋಗವನ್ನು ಜಾರಿ ಮಾಡಿದರೆ ಇವತ್ತಿಗೂ ಕೂಡ ಎಷ್ಟೋ ಸಮುದಾಯಗಳಿಗೆ ಒಂದು ಜಾತಿ ಅಸ್ಮಿತೆ ಇಲ್ಲ ಕಣ್ರಿ, ಒಂದು ರೇಷನ್ ಕಾರ್ಡ್ ಇಲ್ಲ, ನನ್ನದು ಜಾತಿ ಯಾವುದಪ್ಪ ಅಂತೇಳಿ ಹೇಳ್ಕೊಳ್ಳದೇ ಇರುವಂಥ ಎಷ್ಟೋ ಅತಂತ್ರ ತಬ್ಬಲಿ ಸಮುದಾಯಗಳಿದ್ದಾವೆ. ಆದರೆ ನಿಮಗೆ ಮೇಲ್ಜಾತಿಗಳ ಆದ್ಯತೆ, ಮೇಲ್ಜಾತಿಗಳ ಒತ್ತಡವೇ ಮುಖ್ಯ ಆಯ್ತಲ್ಲ. ಹಾಗಿದ್ರೆ ಈ ತಬ್ಬಲಿ ಅತಂತ್ರ ಅಸ್ತಿತ್ವವೇ ಇಲ್ದಿರುವಂಥ ಸಮುದಾಯಗಳ ಕತೆ ಏನು? ನಿಮ್ಮನ್ನೇ ನೆಚ್ಕೊಂಡು ವರದಿ ಬರುತ್ತೆ, ಏನಾದರೂ ಸಹಾಯ ಆಗತ್ತೆ, ಆ ಮೂಲಕ ನಮಗೆ ರಾಜಕೀಯದಲ್ಲಿ ಏನಾದರೂ ಸ್ಥಾನಮಾನಗಳು ಸಿಗ್ತವೆ, ನಾವು ಮುನ್ನೆಲೆಗೆ ಬರ್ತೀವಿ ಅಂತೇಳಿ ಏನು ಕನಸು ಕಂಡಿದ್ರಲ್ಲ, ಆ ಸಮುದಾಯಗಳ ಕತೆ ಏನು? ಆ ಸಮುದಾಯಗಳಿಗೆ ಮಾಡಿದ ದ್ರೋಹ ಅಲ್ವಾ ಇದು, ವಂಚನೆ ಅಲ್ವಾ? ನಾವು ಏನು ನಿಮ್ಮನ್ನು ಹೇಳ್ತಾರಲ್ಲ, ಏನು ದೇವರಾಜ ಅರಸು ಅವರ ಒಂದು ರೀತಿಯ ಏನು ಅವರ ಥರದ ನಾಯಕ ಅಂತೇಳಿ ಎಲ್ಲ ಬಿಂಬಿಸ್ತಾರಲ್ಲ ನಿಮ್ಮನ್ನ, ನಿಮ್ಮ ಹಿಂಬಾಲಕರು. ದೇವರಾಜ ಅರಸು ಯಾವುದೇ ಪ್ರಬಲ ಒತ್ತಡಗಳಿಗೆ ಮಣಿಯದೆ ಹಾವನೂರು ಆಯೋಗವನ್ನು ಹೊರ ಜಾರಿಗೆ ತಂದರು. ಆದರೆ ನೀವು ಪ್ರಬಲ ಜಾತಿಗಳ ಮತ್ತು ಏನು ಹೈಕಮಾಂಡ್ನ ಒತ್ತಡಕ್ಕೆ, ಇನ್ಯಾವ್ಯಾವುದೋ ವಿಚಾರಗಳ ಪಟ್ಟಭದ್ರರ ಒತ್ತಡಕ್ಕೆ ಒಂದು ಬಲಿಯಾಗಿ ಅಥವಾ ಆ ಈಲ್ಡ್ಗೆ ಒಳಗಾಗಿ ಈ ಜಾತಿ ಸಮೀಕ್ಷೆಯನ್ನು ಮೂಲೆ ಗುಂಪಿಗೆ ತಳ್ಳಿಬಿಟ್ರಿ. ಈಗ ಮತ್ತೊಂದು ಸಮೀಕ್ಷೆ ಬರ್ತಾ ಇದೆ. ಎಷ್ಟು ಸಮೀಕ್ಷೆ ತರ್ತೀರಾ? ಎಷ್ಟು ಸಲ ಜನರಿಗೆ ಮೋಸ ಮಾಡ್ತೀರಾ? ನಿಮ್ಮ ಕೈಲಿ ಸಾಧ್ಯ ಆಗಲಿಲ್ಲ ಅಂದರೆ, ನಿಮ್ಮ ಕೈಲಿ ಮಾಡಲಿಲ್ಲ ಅಂದರೆ ಸುಮ್ಮನೆ ತಳ ಸಮುದಾಯಗಳ ಕನಸುಗಳ ಗೋಪುರವನ್ನು ಒಡೆಯೋದಕ್ಕೆ ಹೋಗಬೇಡಿ. ಈ ಮೂಲಕ ನೀವು ರಾಜಕಾರಣವನ್ನು ಮಾಡಬೇಡಿ, ಆ ಮೂಲಕ ಜನರ ಮತಗಳನ್ನು ಸೆಳೆಯೋ ಕೆಲಸವನ್ನು ಮಾಡಬೇಡಿ. ಸಿದ್ದರಾಮಯ್ಯನವರೇ, ನೀವೆಲ್ಲಿ, ದೇವರಾಜ ಅರಸು ಎಲ್ಲಿ? ಬಹುಶಃ ಇದು ಎಲ್ಲ ರಾಜ್ಯದ ಜನ ಪ್ರಶ್ನೆ ಮಾಡಬೇಕಾಗಿದೆ. 167 ಕೋಟಿ ನೀವು ತೆರಿಗೆ ಹಣವನ್ನು ವೇಸ್ಟ್ ಮಾಡಿದ್ರಲ್ಲ, ಅದನ್ನು ಯಾರು ತುಂಬಿಸೋರು? ನೀವು ಕೊಡ್ತೀರಾ? ಇನ್ನಾದರೂ ನೀವು ಮಾಡುವಂಥ ಸಮೀಕ್ಷೆ ಇದನ್ನೇ, ಅದೇನೋ ಹೇಳ್ತಾರಲ್ಲ, ಕೊಟ್ಟ ಕುದುರೆಯನ್ನು ಏರದವನು ವೀರನೂ ಅಲ್ಲ ಶೂರನೂ ಅಲ್ಲ. ಹಂಗೆ ನೀವು ಮೊದಲು ಇದನ್ನು ಜಾರಿ ಮಾಡಿ ಸಾರ್, ಈ ವರದಿಯನ್ನು ಜಾರಿ ಮಾಡಿ, ಆಮೇಲೆ ಹೊಸದು ಮಾಡ್ಕೊಳ್ರಿ ಅಂತೆ.
ಇದರಿಂದ ಅರ್ಥ ಆಗೋದು ದಮನಿತ ಸಮುದಾಯಗಳು, ತಳ ಸಮುದಾಯಗಳು, ಅತಂತ್ರ ಸಮುದಾಯಗಳು ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ರಾಜ್ಯದ ಜನ ಸುಮ್ಮನೆ ಅವ್ರು ಹೇಳೋದಕ್ಕೆಲ್ಲ ತಲೆ ಆಡಿಸೋದಲ್ಲ, ಪ್ರಶ್ನೆ ಮಾಡಬೇಕಾಗಿದೆ. ನಮ್ಮ 167 ಕೋಟಿ ಕತೆ ಏನು, ನಮಗೋಸ್ಕರ ಮಾಡಿದಂಥ ಸಮೀಕ್ಷೆಯ ಕತೆ ಏನು, ನಮ್ಮ ಮುಂದೆ ತೆರೆದಿಡಿ, ನಾವು ನೋಡ್ತೇವೆ, ನಾವು ಅದನ್ನು ಅರ್ಥ ಮಾಡ್ಕೊಳ್ತೇವೆ ಅಂತ. ಇದು ಮುಂದೆ ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ಒಂದಂತೂ ಸತ್ಯ, ನೀವು ರಾಜ್ಯದ ಜನರಿಗೆ ಕೊಟ್ಟ ಮಾತನ್ನು ತಪ್ಪಿದ್ದೀರಾ. ಜನ ಏನು ತೀರ್ಮಾನ ಮಾಡ್ತಾರೋ ನೋಡೋಣ. ನಮಸ್ಕಾರ.